ಮಧುಮಿತ್ರರಿಗೆಲ್ಲ Madhu Vaahini Kannada YouTube ಚಾನಲ್ಗೆ ಸ್ವಾಗತ. ನಾನು ನಿಮ್ಮ ಸಂತೋಷ್ ನಾಯಕ್ Hebri. ಇವತ್ತು ನೀವೊಂದು ಖಾಲಿ ಪೆಟ್ಟಿಗೆಗೆ ಎಲ್ಲಿಂದಲೋ ಬಂದು ಒಂದು ಕುಟುಂಬ ಸೇರಿರುವಂಥದ್ದನ್ನು ನೀವು ನೋಡ್ತಾ ಇದ್ದೀರಿ. ಈ ಒಂದು ಕುಟುಂಬ ಒಂದೆರಡು ದಿನಗಳ ಹಿಂದೆ ಈ ಪೆಟ್ಟಿಗೆಗೆ ಬಂದು ಸೇರಿರ್ಬೋದು. ISI ಮಾದರಿಯ 6 ಫ್ರೇಮಿನ ಪೆಟ್ಟಿಗೆಯಲ್ಲಿ 4 ಫ್ರೇಮ್ ಮಾತ್ರ ಇಟ್ಟಿದ್ದೆ, 2 ಫ್ರೇಮ್ಗಳು ಖಾಲಿ ಇದ್ವು. ಅಂದರೆ ಆ ಜಾಗ ಖಾಲಿ ಇರೋದ್ರಿಂದ ಮುಚ್ಚಳದಲ್ಲಿ ಹೊಸ ಏರಿಯನ್ನು ಕಟ್ತಾ ಕೆಳಗಿಳಿಸ್ತೇವೆ. ನಾವಿವತ್ತು ಇದನ್ನು 8 ಫ್ರೇಮಿನ ಪೆಟ್ಟಿಗೆಗೆ ಶಿಫ್ಟ್ ಮಾಡ್ತಾ ಇದ್ದೇವೆ. ಯಾಕಂತ ಹೇಳಿದರೆ 6 ಫ್ರೇಮಿನ ಪೆಟ್ಟಿಗೆಗಳಲ್ಲಿ ಏನಾಗ್ತದೆ ಅಂತ ಹೇಳಿದ್ರೆ ಮುಚ್ಚಳದ ಸ್ಥಳಾವಕಾಶ ಸಣ್ಣದೇ ಇರೋದ್ರಿಂದ, ಜಾಗ ಕಡಿಮೆ ಇರೋದ್ರಿಂದ ಆಹಾರ ನೀಡಬೇಕಾದ್ರೆ ನಾವು ಅಲ್ಲಿ ಸೂಪರನ್ನು ಇಡಲೇಬೇಕಾಗ್ತದೆ. ಇದರ ಸೂಪರ್ ಬಂದು ನಮ್ಮ ಮನೆಯಲ್ಲಿದೆ. ಹೆಚ್ಚು ಕಮ್ಮಿ ಈ ಸ್ಥಳದಿಂದ ನಮ್ಮ ಮನೆಗೆ 6 ಕಿಲೋಮೀಟರ್ ದೂರ ಆಗ್ಬೋದು, 5ರಿಂದ 6 ಕಿಲೋಮೀಟರ್ ಆಗ್ತದೆ. ಕಳೆದ ಡಿಸೆಂಬರ್ನಲ್ಲಿ ಈ ಸ್ಥಳದಲ್ಲಿ 5 ಪೆಟ್ಟಿಗೆ ಇಟ್ಟಿದ್ದೆ ನಾನು. ಹೆಚ್ಚು ಕಮ್ಮಿ ಜನವರಿಯಲ್ಲೇ ಈ ಕಾಲೋನಿ ಗೂಡ್ಬಿಟ್ಟು ಹೋಗಿದ್ರಿಂದ ಸೂಪರನ್ನು ನಾನು ಮನೆಗೆ ಇಟ್ಟು ಖಾಲಿ ಪೆಟ್ಟಿಗೆಯನ್ನು ಅದೇ ಸ್ಥಳದಲ್ಲಿ ಹಳೆ ಏರಿಗಳನ್ನು ತೆಗೆದು ಅಡಿಮಣ್ಣನ್ನು ಶುಚಿಗೊಳಿಸಿ ಮಳೆಯ ನೀರು ಬೀಳದಂತೆ ಅದಕ್ಕೆ ಮುಚ್ಚಿಟ್ಟು ರಾಣಿ ಗೇಟನ್ನು ಹಾಕದೆ ಹಾಗೆ ಇಟ್ಟಿದ್ದೆ. ಪ್ರತಿ ವಾರ ನಾನು ಈ ಒಂದು ಸ್ಥಳಕ್ಕೆ ಜೇನುನೊಣಗಳಿಗೆ ಫೀಡಿಂಗ್ ಕೊಡುವ ಉದ್ದೇಶದಿಂದ ಬರ್ತಾ ಇರುವಂಥ ಸಮಯದಲ್ಲಿ ಈ ಪೆಟ್ಟಿಗೆಯ ಮುಂಭಾಗ ಕೂಡ ಜೇನುನೊಣಗಳು ಹಾರಾಡುವಂಥದ್ದನ್ನು ನಾವು ಗಮನಿಸಿದ್ವಿ. ಈ ಥರ ಖಾಲಿ ಇಟ್ಟಿರುವಂಥ ಪೆಟ್ಟಿಗೆಗೆ ಎಲ್ಲಿಂದಲೋ ತಾನಾಗಿಯೇ ಬಂದು ಒಂದು ಕುಟುಂಬ ಸೇರ್ತದೆ ಅಂತಾದರೆ ಅದು Jenu ಕೃಷಿಯನ್ನು ಮತ್ತೆ ನಾವು ಮಾಡಬೇಕು ಅನ್ನುವಂಥ ಒಂದು ಮನಸ್ಥಿತಿಯನ್ನು ದೃಢಗೊಳಿಸ್ತದೆ. ಎಷ್ಟೋ ಸಲ ನಾವು ಮೊದಲ ಬಾರಿಗೆ ಕುಟುಂಬವನ್ನು ಕಳೆದುಕೊಂಡಾಗ ಆಗುವಂಥ ನೋವಿನ ಎರಡರಷ್ಟು ಖುಷಿಯನ್ನು ಇಂತಹ ಒಂದು ಕುಟುಂಬಗಳು ನಮ್ಗೆ ಕೊಡ್ಲಿಕ್ಕೆ ಸಾಧ್ಯ ಇದೆ. ನಾವೀಗ ನೊಣಗಳನ್ನು 6 ಫ್ರೇಮಿನ ಪೆಟ್ಟಿಗೆಯಿಂದ 8 ಫ್ರೇಮಿನ ಪೆಟ್ಟಿಗೆಗೆ ವರ್ಗಾಯಿಸ್ತಾ ಇದ್ದೇವೆ. ನೀವು ನೋಡ್ತಾ ಇರ್ಬೋದು, ಒಂದು ಹಪ್ಪಳದ ಆಕಾರದಲ್ಲಿ ಹಪ್ಪಳದಷ್ಟು ದೊಡ್ಡ ಏರಿಯನ್ನು ಅವು ಕಟ್ಟಿದ್ದಾವೆ. ಇದರಲ್ಲಿ ಯಾವುದೇ ರೀತಿಯೆಲ್ಲ ಮೊಟ್ಟೆ ಮರಿಗಳಿಲ್ಲ. ಸ್ವಲ್ಪ ಬೇಗನೆ ನಾವು ಇದನ್ನ ಶಿಫ್ಟ್ ಮಾಡ್ತಾ ಇದ್ದೇವೆ ಅಂತ ಹೇಳ್ಬೋದು. ಇಂತಹ ಬಂದು ಕೂತಂಥ ಕುಟುಂಬವನ್ನು ನಾವು ಸರಿ ಮಾಡಬೇಕಾದ್ರೆ ಅಥವಾ ಒಂದು ಪೆಟ್ಟಿಗೆಯಿಂದ ಇನ್ನೊಂದು ಪೆಟ್ಟಿಗೆ ವರ್ಗಾವಣೆ ಮಾಡುವಂಥದ್ದಾಗಲಿ ಮಾಡಬೇಕಾದ್ರೆ ಕಡ್ಡಿ ಮೊಟ್ಟೆ ಮತ್ತು ಎಲ್ಲ ರೀತಿಯ ಮೊಟ್ಟೆಗಳು ಆಗುವವರೆಗೂ ನಾವು ಅದನ್ನು ಬಿಟ್ಟು ತದನಂತರ ನಾವು ಮಾಡಿದರೆ ಉತ್ತಮ. ನಾವಿವತ್ತು ಸ್ವಲ್ಪ ಬೇಗನೆ ಮಾಡ್ತಾ ಇದ್ದೇವೆ, ಯಾಕಂತ ಹೇಳಿದ್ರೆ ಇಲ್ಲಿಂದ ಮತ್ತೆ ಈ ಸ್ಥಳಕ್ಕೆ ನಾವು ಒಂದು ವಾರ ಬಿಟ್ಟು ಬರುವಂಥದ್ದು. ಹಾಗಾಗಿ ಇವತ್ತೇ ಶಿಫ್ಟ್ ಮಾಡಿ ಸಕ್ಕರೆ ಪಾಕವನ್ನು ಹಾಕಿ ನಾವು ಹೋಗ್ತಾ ಇದ್ದೇವೆ. ರಾಣಿ ತಡೆಗೇಟನ್ನು ಕೂಡ ನಾವು ಹಾಕಬೇಕಾಗ್ತದೆ.
ಎಷ್ಟೋ ಹೊಸ ಜೇನು ಕೃಷಿಕರು ತಮ್ಮ ಅನುಭವದ ಕೊರತೆಯಿಂದ ಅಥವಾ ಮಾಹಿತಿಯ ಸಮಸ್ಯೆಯಿಂದ ಅಥವಾ ಇರುವೆಗಳ ಬಾಧೆಯಿಂದ, ಮೇಣದ ಹುಳುವಿನ ಬಾಧೆಯಿಂದ, ಕಣಜಗಳ ಕಾಟದಿಂದ ಅಥವಾ ನಿಮ್ಮ ಪೆಟ್ಟಿಗೆಯ ವ್ಯವಸ್ಥಿತ ಭದ್ರತೆಯ ಸಮಸ್ಯೆಗಳಿಂದ, ಇಂಥ ಹಲವಾರು ಕಾರಣಗಳಿಂದ ನಮ್ಮ ಜೇನು ಪೆಟ್ಟಿಗೆಗಳು ಖಾಲಿಯಾಗುವಂಥದ್ದು ಸ್ವಾಭಾವಿಕ. ಅಂತಹ ಸಮಯದಲ್ಲಿ ಹೆಚ್ಚಿನ ಜೇನು ಕೃಷಿಕರು, ಹೊಸ ಜೇನು ಕೃಷಿಕರು ಏನು ಮಾಡ್ತಾರೆ ಅಂತ ಹೇಳಿದರೆ, ಪೆಟ್ಟಿಗೆಗಳನ್ನು ಹಾಗೆ ಬಿಟ್ಟುಬಿಡ್ತಾರೆ. ಅದರಲ್ಲಿ ಇರುವಂಥ ಎರಿಗಳನ್ನು ಕೂಡ ನಾವು ತೆಗೆಯುವಂಥದ್ದು ಮಾಡೋದಿಲ್ಲ, ಅಥವಾ ಅದನ್ನು ನೋಡುವಂಥದ್ದು ಕೂಡ ನಾವು ಅದರ ಗಮನಕ್ಕೆ ನಾವು ಹೋಗುವಂಥದ್ದು ಮಾಡೋದಿಲ್ಲ. ಇನ್ನು ಕೆಲವರು ಏನು ಮಾಡ್ತಾರೆ ಅಂತ ಹೇಳಿದರೆ, ಒಂದು ವೇಳೆ ನಮ್ಮ ಪೆಟ್ಟಿಗೆ ಖಾಲಿ ಆಯಿತು, ಕುಟುಂಬಗಳು ಓಡಿ ಹೋಯಿತು ಅಂತ ಅಂದಮೇಲೆ ಅದನ್ನ ಶುಚಿಗೊಳಿಸ್ತಾರೆ, ತೆಗೆದುಕೊಂಡು ಹೋಗಿ ಮನೆಯ ಒಳಗಿಟ್ಟು ಬಿಡ್ತಾರೆ. ಎಲ್ಲೋ ಅಟ್ಟದ ಮೇಲೋ, ಜಗಲಿ ಮೇಲೆಯೋ ಅಥವಾ ಯಾವುದೋ ತಮ್ಮ ಮನೆಯ ಮೂಲೆಯಲ್ಲೋ ಇಟ್ಟು ಬಿಡ್ತಾರೆ. ಅಂಥವರಿಗೆ ಒಂದು ಸಣ್ಣ ಮಾಹಿತಿಯ ಅನುಸಾರ ನಾನು ಈ ವಿಡಿಯೋವನ್ನು ಮಾಡಿ ಹಾಕ್ತಾ ಇರುವಂಥದ್ದು. ಯಾಕಂತ ಹೇಳಿದರೆ, ನಾನು ಈ ಮೊದಲೇ ಹೇಳಿದಾಗೆ ಪೆಟ್ಟಿಗೆಯ ಕುಟುಂಬಗಳು ಖಾಲಿಯಾಗಲಿಕ್ಕೆ ಬೇರೆ ಬೇರೆ ಕಾರಣಗಳನ್ನು ಹೇಗೆ ಹೇಳಿದ್ನೋ ಅದೇ ಥರ ಪ್ರಕೃತಿಯಲ್ಲಿರುವಂಥ ಕುಟುಂಬಗಳಿಗೂ ಈ ಸಮಸ್ಯೆಗಳು ತಪ್ಪಿದ್ದಲ್ಲ. ಹುತ್ತದಲ್ಲಿ ಅಥವಾ ಮರದ ಪೊಟರೆಗಳಲ್ಲಿರುವಂತಹ ಕುಟುಂಬಗಳಿಗೆ ಮಳೆ ನೀರು ಹೋಗಿದಾಗ ಅಥವಾ ಬೇರೆ ಬೇರೆ ಕೀಟಗಳಿಂದ, ನಮ್ಮ ಇರುವೆ, ಜೇನು ವೈರಿಗಳಿಂದ ಅದಕ್ಕೆ ಆಪತ್ತುಂಟಾದಾಗ, ಅಥವಾ ಕುಟುಂಬಗಳು ಪಾಲಾಗುವಂಥ ಸಮಯದಲ್ಲಿ, ಅಂದರೆ ಸಾಧಾರಣ ಅಕ್ಟೋಬರ್ನಿಂದ ಮಾರ್ಚ್ವರೆಗೂ ಕೂಡ ಕುಟುಂಬಗಳು ಪಾಲಾಗುವಂಥ ಸಮಯದಲ್ಲಿ, ಇಂಥ ಸಮಯಗಳಲ್ಲಿ ಜೇನು ಕುಟುಂಬಗಳು ತಾವಿರುವಂಥ ಸ್ಥಳದಿಂದ ಇನ್ನೊಂದು ಸ್ಥಳಕ್ಕೆ ಪಲಾಯನ ಮಾಡಿ ವಾಸ ಮಾಡಲಿಕ್ಕೆ ಯೋಚಿಸ್ತವೆ. ಅಂತಹ ಸಮಯಗಳಲ್ಲಿ ಇನ್ನೊಂದು ಸ್ಥಳ ಪರಿಶೀಲನೆ ಮಾಡುವಂತಹ ಸಮಯದಲ್ಲಿ ಇಂತಹ ನಮ್ಮ ಖಾಲಿ ಪೆಟ್ಟಿಗೆಗಳು ತೋಟದಲ್ಲಿದ್ದರೆ ಆ ಪೆಟ್ಟಿಗೆಗಳಿಗೆ ಬಂದು ಸೇರಬಾರದು ಅನ್ನುವಂಥದ್ದು ಏನಿಲ್ಲ. ಹಾಗಾಗಿ ಯಾರೇ ಜೇನು ಕೃಷಿಕರು ಕೂಡ ತಮ್ಮಲ್ಲಿ ಪೆಟ್ಟಿಗೆ ಖಾಲಿ ಆಯಿತು ಅನ್ನುವಂಥ ಬೇಸರದಿಂದ ಆ ಪೆಟ್ಟಿಗೆಯ ಕಡೆ ಗಮನ ಕೊಡುವುದನ್ನು ಬಿಟ್ಟು ವ್ಯವಸ್ಥಿತ ರೀತಿಯಲ್ಲಿ, ಅಂದರೆ ಒಳಗಿರುವಂಥ ಏರಿಗಳನ್ನು ತೆಗೆದು, ಅಡಿಮನೆಯಲ್ಲಿರುವಂಥ ಕಸಗಳನ್ನು ತೆಗೆದು, ಗೇಟನ್ನು ಹಾಕದೆ, ರಾಣಿ ಗೇಟನ್ನು ಯಾಕೆ ಹಾಕೋದು ಬೇಡ ಅಂತ ಹೇಳ್ತೇವೆ ಅಂತ ಹೇಳಿದರೆ, ಎಲ್ಲಿಂದಲೋ ಬಂದಂಥ ಕುಟುಂಬ ನೀವು ರಾಣಿ ಗೇಟ್ ಹಾಕಿದರೆ ಕುಟುಂಬಗಳು ಒಳಗೆ ಹೋಗ್ತವೆ, ಈ ನೊಣಗಳು ಒಳಗೆ ಹೋಗ್ತವೆ, ಆದರೆ ರಾಣಿಗೆ ಒಳಗೆ ಹೋಗ್ಲಿಕ್ಕೆ ಆ ರಾಣಿ ತಡೆಗೇಟಿಂದ ಸಾಧ್ಯ ಆಗೋದಿಲ್ಲ. ಹಾಗಾಗಿ ಪೆಟ್ಟಿಗೆ ಖಾಲಿ ಆಯಿತು ಅನ್ನೋದು ನಿಮ್ಮ ಗಮನಕ್ಕೆ ಬಂದ ಕೂಡಲೇ ಒಂದು ಸಲ ವ್ಯವಸ್ಥಿತ ರೀತಿಯಲ್ಲಿ ಅದನ್ನ ಶುಚಿ ಮಾಡುವಂಥದ್ದು, ಅದಕ್ಕೆ ಮಳೆ ನೀರು ಬಿಸಿಲು ಬಾರದೇ ಇರುವ ರೀತಿಯಲ್ಲಿ ಅದನ್ನ ಮುಚ್ಚುವಂಥದ್ದು, ಎದುರಿಗಿರುವಂಥ ರಾಣಿ ಗೇಟನ್ನು ತೆಗೆದಿಡುವಂಥದ್ದು. ಇಷ್ಟು ನೀವು ಮಾಡಿದ್ರಂತಾದರೆ ಪ್ರಕೃತಿಯಲ್ಲಿರುವಂಥ ಅಥವಾ ಬೇರೆ ಎಲ್ಲದೂ ನಮ್ಮ ಪೆಟ್ಟಿಗೆಯಿಂದ ಬೇರೆ ಯಾವುದೋ ಪೆಟ್ಟಿಗೆಗಳಿಂದ ಎದ್ದು ಬಂದಂಥ ಕುಟುಂಬಗಳು ನಮ್ಮ ಪೆಟ್ಟಿಗೆಗೆ ಬಂದು ಸೇರ್ತವೆ.
ಇಲ್ಲಿಗೆ ನಾವು ರಾಣಿಯನ್ನು ಹುಡುಕುವಂಥ ಪ್ರಯತ್ನ ಮಾಡಲಿಲ್ಲ, ಎಲ್ಲ ನೊಣಗಳನ್ನು ಪೆಟ್ಟಿಗೆಯ ಒಳಗಡೆ ಕಳಿಸುವಂಥ ವ್ಯವಸ್ಥೆಯನ್ನು ಮಾಡಿದ್ವಿ. ಹಾಗಾಗಿ ಪೆಟ್ಟಿಗೆ ಒಳಗೆ ರಾಣಿ ಹೋಗಿರ್ಬೋದು ಅನ್ನೋದಂತೂ ಖಚಿತ ಆಗ್ತಾ ಉಂಟು. ಯಾಕಂತ ಹೇಳಿದ್ರೆ ಉಳಿದ ಎಲ್ಲ ನೊಣಗಳು ಅದನ್ನು ಅನುಸರಿಸಿಕೊಂಡು ಪೆಟ್ಟಿಗೆ ಒಳಗೆ ಹೋಗ್ತಾ ಇದ್ದಾವೆ. ಈಗ ಮಳೆಗಾಲ ಆದ್ರಿಂದ ಪ್ರತಿ ವಾರ ಇದಕ್ಕೊಂದು 500 ml ನಷ್ಟು ನಾವು ಸಕ್ಕರೆ ಪಾಕವನ್ನು ಕೊಡ್ತಾ ಬರಬೇಕಾಗ್ತದೆ. ಆಗ ಎಲ್ಲ ಎರಿಗಳನ್ನು ಅತಿ ಬೇಗನೆ ಕಟ್ಟಿಕೊಂಡು ತಮ್ಮ ವಂಶಾಭಿವೃದ್ಧಿಯನ್ನು ಬೆಳೆಸ್ತಾ ಕುಟುಂಬ ಸದೃಢವಾಗಿ ನೆಕ್ಸ್ಟ್ ನಮಗೆ ಅಕ್ಟೋಬರ್ನಲ್ಲಿ ಪಾಲಿಗೆ ಸಿಗ್ತದೆ. ಹಾಗಾಗಿ ಈ ವಿಡಿಯೋವನ್ನು ನೋಡಿದ ನಂತರ ಆದರೂ ಕೂಡ ತಮ್ಮ ಕುಟುಂಬಗಳು ಓಡಿ ಹೋದಂಥ ಅನಾಥ ಪೆಟ್ಟಿಗೆಗಳನ್ನು ಮತ್ತೆ ತಂದು ತಮ್ಮ ಸ್ಟ್ಯಾಂಡ್ ಮೇಲೆ ಇಟ್ಟು ತಮ್ಮ ತೋಟದಲ್ಲೋ ಅಥವಾ ನಿಮ್ಮ ಮನೆಯ ಪರಿಸರದಲ್ಲೋ ಈ ಥರ ಖಾಲಿ ಪೆಟ್ಟಿಗೆಗಳನ್ನು ಇಟ್ಟಾಗ ಖಂಡಿತ ಕುಟುಂಬಗಳು ಬಂದು ಸೇರುವಂಥ ಎಲ್ಲ ಸಾಧ್ಯತೆಗಳು ಇರ್ತವೆ ಅಂತ ಹೇಳ್ತಾ ನಾನು ಈ ವಿಡಿಯೋನ ಮುಗಿಸ್ತೇನೆ. ಜೊತೆಗೆ ಯಾರೆಲ್ಲ ಮೊದಲನೇ ಬಾರಿ ನನ್ನ ವಿಡಿಯೋವನ್ನು ನೋಡ್ತಾ ಇದ್ದೀರಿ, ಎಲ್ಲರೂ ಹೆಚ್ಚಿನ ಜೇನಿನ ವಿಡಿಯೋಗಳಿಗಾಗಿ ಈ ಒಂದು Madhu Vaahini Hebri ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಸಲಹೆ ಸೂಚನೆಗಳಿದ್ದಲ್ಲಿ ಕಮೆಂಟ್ ಮಾಡಿ, ಹಾಗೆ ಹೆಚ್ಚಿನ ಹೊಸ ಜೇನು ಕೃಷಿಕರಿಗೆ ಅನುಕೂಲವಾಗುವಂತೆ ಈ ಒಂದು ವಿಡಿಯೋವನ್ನು ಶೇರ್ ಮಾಡಿ ಅಂತ ಹೇಳ್ತಾ ಎಲ್ಲರಿಗೂ ಧನ್ಯವಾದಗಳು.